ನಮಸ್ಕಾರ ಸ್ನೇಹಿತರೆ, ನಿಮ್ಮ ಹೈಸ್ಕೂಲ್ಗೆ ಸ್ವಾಗತ. ಸಿಕ್ಕಾಪಟ್ಟೆ ವೈರಲ್ ಆಗ್ತಿರುವಂತಹ ಸುದ್ದಿಗಳು, ಸಿಕ್ಕಾಪಟ್ಟೆ ಏನೇನೋ ನಡೀತಾ ಇದೆ ಸಮಾಜದಲ್ಲಿ. ಅದ್ರ ಎಲ್ಲದರ ಮಧ್ಯೆ ಒಂದು ತುಂಬ ಮನಕಲಕುವಂತಹ ಘಟನೆಯ ಬಗ್ಗೆ ನಾವು ನೀವೆಲ್ಲ ದಿನನಿತ್ಯ ಕೇಳ್ತಾ ಇದ್ದೀವಿ. ಇದು ಇವತ್ತಲ್ಲ, ಕೊನೆಯ ಒಂದು ಹದಿನಾಲ್ಕು ವರ್ಷಗಳಿಂದ ಕೇಳ್ತಾ ಇರೋದು ಒಂದೇ ಒಂದು ಸ್ಟೋರಿ, ಸೌಜನ್ಯ ಹತ್ಯೆ ಪ್ರಕರಣ. ಸೊ ಇದ್ರ ಬಗ್ಗೆ ಹಲವಷ್ಟು ನೀವು ಮಾಹಿತಿಗಳನ್ನು ಕೇಳಿ ಸ ಕಿವಿ ತೂತು ಬೀಳೋವಷ್ಟು ಇದ್ರ ಬಗ್ಗೆ ಕೇಳಿರ್ತೀರ. ಬಟ್ ಸ್ಟಿಲ್ ಇವತ್ತಿನ ಒಂದು ಕಾಲಘಟ್ಟ, ಇವತ್ತಿನ ಒಂದು ಕಾಲಮಾನಕ್ಕೆ ಈ ಒಂದು ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ಸೌಜನ್ಯ ಅನ್ನುವಂತಹ ಹೆಣ್ಣಿನ ಅತ್ಯಾಚಾರ ಮತ್ತು ಕೊಲೆ ಎರಡು ಸಾವಿರದ ಹನ್ನೆರಡರಲ್ಲಿ ನಡೆಯುತ್ತೆ. ಅದಕ್ಕೆ ಆದಂತಹ ಹಲವಾರು ಹೋರಾಟಗಳು ನಡೆಯುತ್ತೆ. ಅದಾದಮೇಲೆ ಯಾವ ಒಬ್ಬ ಅಪರಾಧಿಯನ್ನು ಬಂಧಿಸ್ತಾರೆ. ಆ ಅಪರಾಧಿಯ ವಿರುದ್ಧವಾಗಿ ಹಲವಾರು ಪ್ರತಿಭಟನೆಗಳು ನಡೆದು ಅವನ್ನ ಗಲ್ಲಿಗೇರಿಸಬೇಕು ಅನ್ನೋ ಒಂದು ವಿಚಾರನೂ ಕೂಡ ಮುನ್ನೆಲೆಗೆ ಬರುತ್ತೆ. ಅದಾದಮೇಲೆ ಸುಮಾರು ತನಿಖೆಗಳು ಎಲ್ಲ ಮುಗಿದ ಮೇಲೆ ಗೊತ್ತಾಗುತ್ತೆ, ಹಲವಾರು ವರ್ಷಗಳಾದಮೇಲೆ ಅವನ ಅಪರಾಧಿ ಅಲ್ಲ, ಅವನನ್ನು ಸಿಕ್ಕಿಸಲಾಗಿದೆ ಈ ಒಂದು ಪ್ರಕರಣದಲ್ಲಿ ಅಂತ. ಸೊ ಅಂದರೆ ಬೇರೆ ಯಾರೋ ಇದ್ದಾರೆ ಅಂತ. ಬಟ್ ಸ್ಟಿಲ್ ಇವತ್ತಿಗೆ ಆ ತನಿಖೆಯನ್ನು ಮುಂದುವರಿಸಬೇಕು ಅಥವಾ ರೀಓಪನ್ ಮಾಡಬೇಕು ಅನ್ನೋದೆಲ್ಲ ಎಷ್ಟರ ಮಟ್ಟಿಗೆ ಸರಿನೋ ನನಗೆ ಗೊತ್ತಿಲ್ಲ. Because ತನಿಖೆ ಅನ್ನೋದು ಒಂದು ಕೊಲೆಗೆ ಸಂಬಂಧಪಟ್ಟದ್ದು ಅಥವಾ ಒಂದು ಅತ್ಯಾಚಾರಕ್ಕೆ ಸಂಬಂಧಪಟ್ಟಂತಹ ಈ ಒಂದು ವಿಚಾರಗಳಿರ್ತಾವಲ್ಲ, ಅದು ಏನಂದರೆ ಹೀಟಲ್ಲಿದ್ದಾಗಲೇ ಮುಗಿದೋಗ್ಬಿಡ್ಬೇಕು. ಅಂದರೆ ಆ ಪ್ರಕರಣ ಬಂತು, ಆ ಬಾಡಿಯಲ್ಲಿ ನಮ್ಮ ಕಣ್ಮುಂದೆ ಇದೆ ಅಂದಾಗ್ಲೇ ಬೇಕಾಗಿರುವಂತಹ ಸಾಕ್ಷಿಗಳನ್ನು ನಾವು ಸಂಗ್ರಹ ಮಾಡಿ, ಪೊಲೀಸ್ನವರು ಸಂಗ್ರಹ ಮಾಡಿ ಅದನ್ನು ಸಂಬಂಧಪಟ್ಟ ಇಲಾಖೆಗಳಿಗೆ ಕಳಿಸಿ ಅಲ್ಲಿಂದ ವರದಿಯನ್ನು ತರಿಸ್ಕೊಂಡು ಅದನ್ನು ನ್ಯಾಯಾಲಯಕ್ಕೆ ಸಬ್ಮಿಟ್ ಮಾಡಿ ಅದನ್ನು ವಿಚಾರಣೆಗೊಳಪಡಿಸಿದ್ರೆ ಮಾತ್ರ ಇಲ್ಲಿ ನ್ಯಾಯ ಸಿಗುತ್ತೆ. ಇದನ್ನೇನಾದರೂ ನಾವು ಒಂದು ಸ್ವಲ್ಪ ಲ್ಯಾಗ್ ಮಾಡಿದ್ರೂ ಕೂಡ ಇಲ್ಲಿ ಸಿಕ್ಕಾಪಟ್ಟೆ ವ್ಯತಿರಿಕ್ತ ಪರಿಣಾಮಗಳು ಉಂಟಾಗ್ತವೆ. ಸೊ ಅದಾದ ನಾವೆಲ್ಲ ಹಲವಾರು ತನಿಖೆಗಳಲ್ಲಿ ಇದನ್ನು ನೋಡಿರ್ತೀವಿ. ಸೊ ಈಗ ಹದಿನಾಲ್ಕು ವರ್ಷದ ಹಿಂದಿನ ಪ್ರಕರಣವನ್ನು ಇವತ್ತು ನಾವು ರೀಓಪನ್ ಮಾಡೋದು ಆ ಅಷ್ಟೊಂದು ಸಮಂಜಸ ಅಂತೂ ಖಂಡಿತ ಅಲ್ಲ. Because ಏನೂ ಕೂಡ ಅಲ್ಲಿ ಮಾಡೋದಕ್ಕಾಗಲ್ಲ. ಈಗ ಸಿ ಬಿ ಐ ಬರ್ಬೋದು, ಸಿ ಐ ಡಿ ಬರ್ಬೋದು, ಅಥವಾ ನಮ್ಮ ಲೋಕಲ್ ಪೊಲೀಸ್ನವರೇ ಆ ಆ ಒಂದು ಇನ್ವೆಸ್ಟಿಗೇಷನ್ನ ಪ್ರಾರಂಭ ಮಾಡ್ಬೋದು, ಏನೇ ಆಗಿರ್ಬೋದು. ಬಟ್ ಎವಿಡೆನ್ಸೇ ಇಲ್ಲ ಅಂದರೆ ನ್ಯಾಯಾಲಯದಲ್ಲಿ ಯಾವುದೇ ಕೇಸ್ ಕೂಡ ನಿಲ್ಲಲ್ಲ. ನಾವು ಊಹಾಪೋಹಗಳಿಗೆ ಬೆಲೆ ಕೊಟ್ಟು ಇದನ್ನು ನಾವು ಮಾತಾಡೋದಕ್ಕೆ ಒಂದು ಸಬ್ಜೆಕ್ಟ್ ಆಗುತ್ತೆ ಹೊರತಾಗಿ ಇದಕ್ಕೆ ಯಾವುದೇ ರೀತಿಯ ಎಂಡ್ ಅನ್ನೋದು ಇರೋದೇ ಇಲ್ಲ. ಸೊ ಹಾಗಿದ್ದಾಗ ಏನು ಮಾಡಬೇಕು, ಬಿಟ್ಬಿಡ್ಬೇಕಾ ಈ ಪ್ರಕರಣನ ಅಂದರೆ ಖಂಡಿತ ಬಿಡಬಾರ್ದು. ಬಟ್ ಏನು ನಡೆದಿತ್ತೋ ಅದರಿಂದ ಒಂದು ಪಾಠವನ್ನು ಕಲಿತು ಮುಂದೆ ನಾವು ಏನು ಮಾಡಬಹುದು ಅನ್ನೋದನ್ನು ಯೋಚನೆ ಮಾಡಬೇಕಷ್ಟೇ. Because ಇವತ್ತು ಎಷ್ಟೇ ಪ್ರಯತ್ನ ಪಟ್ಟರು, ಯಾರೆಲ್ಲ ಒಗ್ಗಟ್ಟಾದ್ರೂ ಕೂಡ ಸೌಜನ್ಯ ಅನ್ನುವಂತಹ ಆ ಹುಡುಗಿ ವಾಪಸ್ ಬರೋದಿಲ್ಲ. ಅವ್ರ ಮನೆಯವ್ರಿಗೆ ಆಗ್ತಾ ಇರುವಂತಹ ದುಃಖ ಮರೆಯೋಕೆ ಆಗೋಕ್ಕೆ ಸಾಧ್ಯನೇ ಇಲ್ಲ. ಬಟ್ ಸ್ಟಿಲ್ ಹದಿನಾಲ್ಕು ವರ್ಷದಿಂದ ರನ್ನಿಂಗಲ್ಲಿರುವಂತಹ ಈ ಕೇಸನ್ನು ಇನ್ನು ಮುಂದೆ ಎಷ್ಟು ವರ್ಷ ಲ್ಯಾ ಡ್ರ್ಯಾಗ್ ಮಾಡ್ಕೊಂಡು ಹೋಗೋದಕ್ಕಾಗುತ್ತೆ, ಅದರಿಂದ ಉಪಯೋಗ ಏನಿದೆ? ಮತ್ತೆ ಏನಾಗುತ್ತೆ ಅಂದರೆ ಅವ್ರ ಮನೆಯವ್ರಿಗೆ ಹಳೆ ನೆನಪುಗಳು ಬರ್ತಾ ಇರುತ್ತೆ, ಅದರಿಂದ ದುಃಖ ಆಗ್ತಾ ಇರುತ್ತೆ. ಹಾಗಾಗಿ ಅದನ್ನು ಅಲ್ಲಿಗೆ ಬಿಟ್ಟು ಮುಂದುವರಿಬೇಕು. ಮುಂದೆ ಆಗುವಂತಹ ಅನಾಹುತಗಳನ್ನು ತಪ್ಪಿಸೋದಕ್ಕೆ ನಾವೇನೇನೆಲ್ಲ ಪ್ರಯತ್ನ ಮಾಡಬಹುದು ಅದನ್ನು ಮಾಡಬೇಕು. ಸೊ ಇಲ್ಲಿ ಪರ್ಟಿಕ್ಯುಲರ್ ಆಗಿ ಯಾಕೆ ಈ ಒಂದು ಸಬ್ಜೆಕ್ಟ್ ಮುನ್ನೆಲೆಗೆ ಬರ್ತಾ ಇದೆ ಅಂದರೆ ಇದಕ್ಕೆ ಬಹಳಷ್ಟು ಕಾರಣಗಳಿದೆ. ಒಂದು, ಭಾವನಾತ್ಮಕ ಜೀವಿಗಳು ಸಮಾಜದಲ್ಲಿ ಇದ್ದಾರೆ, ಅವ್ರಿಗೆ ಇದೊಂದು ತುಂಬ ಅಗಾಧವಾದಂಥ ನೋವನ್ನು ಕೊಟ್ಟಿರುವಂಥ ಪ್ರಕರಣ. ಬಟ್ ಈ ಒಂದು ಭಾವನಾತ್ಮಕತೆಯನ್ನು ಉಪಯೋಗಿಸ್ಕೊಂಡಂತಹ ಬೇರೆ ಜನ, ಅಂದರೆ ಧರ್ಮದ ವಿರುದ್ಧವಾಗಿರುವಂತಹ ಜನ ಇದರಲ್ಲಿ ಬೇಳೆ ಬೇಯಿಸ್ಕೊಳ್ಳುವಂಥ ಒಂದು ಕೆಲಸವನ್ನು ಖಂಡಿತವಾಗ್ಲೂ ಮಾಡ್ತಾ ಇದ್ದಾರೆ. ಅದಕ್ಕೆ ಧರ್ಮಸ್ಥಳ ಅನ್ನೋ ಒಂದು ಪ್ಲೇಸ್ ಏನಿದೆಯಲ್ಲ ಅದನ್ನ ಬೇಸಾಗಿ ಇಟ್ಕೊಂಡು ಈ ಸೌಜನ್ಯ ಪ್ರಕರಣವನ್ನ ಕೈಗೆತ್ಕೋತಾ ಇದ್ದಾರೆ. ಅಂದ್ರೆ ಆಗೇ ಇಲ್ವಾ, ಮರ್ಡರ್ಗಳಾಗೇ ಇಲ್ವಾ ಅಂದ್ರೆ ಖಂಡಿತ ಪ್ರತಿನಿತ್ಯ ಪ್ರತಿ ಕ್ಷಣ ಪ್ರಪಂಚದಾದ್ಯಂತ ಎಲ್ಲ ಕಡೆನೂ ಕೂಡ ಇದು ನಡೀತಾನೆ ಇದೆ. ಇದು ಬರೀ ಕರ್ನಾಟಕದ ಸಮಸ್ಯೆ, ಧರ್ಮಸ್ಥಳದ ಸಮಸ್ಯೆ, ಭಾರತದ ಸಮಸ್ಯೆ ಅಷ್ಟೇ ಅಲ್ಲ, ಇದೊಂದು ಸಾಮಾಜಿಕ ಪಿಡುಗು. ಇದ್ರ ವಿರುದ್ಧವಾಗಿ ಎಲ್ಲರೂ ಖಂಡಿತವಾಗ್ಲೂ ಹೋರಾಡಲೇಬೇಕು. ಬಟ್ ಪರ್ಟಿಕ್ಯುಲರ್ ಆಗಿರುವಂತಹ ಯಾವುದೋ ಒಂದು ಕಾನ್ಸೆಪ್ಟನ್ನು ಅತಿ ಹೆಚ್ಚು ಸಮಯದವರೆಗೆ ಡ್ರ್ಯಾಗ್ ಮಾಡೋದಿದೆಯಲ್ಲ, ಆ ವಿಷಯಕ್ಕಿಂತ ಉದ್ದೇಶ ಕೂಡ ಮುಖ್ಯ ಆಗುತ್ತೆ. ಯಾವ ಉದ್ದೇಶಕ್ಕಾಗಿ ಇದನ್ನ ಮಾಡಲಾಗ್ತಾ ಇದೆ? ಈಗ ನಾವೇ ನೋಡಿದ್ವಿ, ಈಗ ರೀಸೆಂಟಾಗಿ ಸಿಕ್ಕಾಪಟ್ಟೆ ವರದಿಯಾದಂತಹ ಹಲವಾರು ಪ್ರಕರಣಗಳನ್ನ, ಹೆಣ್ಮಕ್ಳು ಸಂಬಂಧಪಟ್ಟಂತಹ ಹಲವಾರು ಪ್ರಕರಣಗಳನ್ನ ಬೇರೆ ಕಡೆ ಎಲ್ಲ ಕಡೆ ನಾವು ನೋಡ್ತಾ ಇದೀವಿ. ಬಟ್ ಸೌಜನ್ಯ ಪ್ರಕರಣನೇ ಯಾಕೆ ಮುನ್ನೆಲೆಗೆ ಬರ್ತಾ ಇದೆ ದಿನ? ಯಾಕೆ ಅಂದ್ರೆ ಇಲ್ಲಿ ಧರ್ಮಸ್ಥಳ ಅನ್ನೋ ಒಂದು ದೊಡ್ಡ ಒಂದು ಹೆಸರಿದೆ, ಅದಕ್ಕೆ ಇರುವಂತಹ ಧರ್ಮಾಧಿಕಾರಿಗಳ ಒಂದು ದೊಡ್ಡ ಹೆಸರಿದೆ. ನಾನು ಯಾರ ಪರವಾಗಿಯೂ ಕೂಡ ಮಾತಾಡ್ತಾ ಇಲ್ಲ, ಬಟ್ ಆಗಿ ಹೋಗಿರೋದ್ರ ಬಗ್ಗೆ ಒಂದು ಧರ್ಮಸ್ಥಳ ಅನ್ನೋ ಒಂದು ಹೆಸರನ್ನ ಪದೇ ಪದೇ ತಗೊಂಡು ಅಲ್ಲಿ ಏನೋ ನಡೀತಾ ಇದೆ, ಅಲ್ಲಿ ಸರಿ ಇಲ್ಲ, ಅಲ್ಲಿ ಅದು ಸರಿ ಇಲ್ಲ, ಅಲ್ಲಿರೋರು ಸರಿ ಇಲ್ಲ, ಸೊ ಈ ಥರದ ಒಂದು ಬಿಂಬಿಸುವಂತಹ ಪ್ರಕರಣ, ಬಿಂಬಿಸುವಂತಹ ಒಂದು ಕಲೆ ಇಲ್ಲಿ ನಡೀತಾ ಇದೆ. ಹಲವಾರು ಯೂಟ್ಯೂಬರ್ಗಳಾಗಿರ್ಬಹುದು, ಹಲವಾರು ಪತ್ರಿಕಾ ವರದಿಗಾರರಾಗಿರಬಹುದು, ಯಾರ್ಯಾರೆಲ್ಲ ಧರ್ಮದ ವಿರುದ್ಧವಾಗಿ ಅಥವಾ ಧರ್ಮಕ್ಕೆ ಸಂಬಂಧಪಟ್ಟ ಜಾಗಗಳು, ಪ್ರದೇಶಗಳು ಅಥವಾ ವ್ಯಕ್ತಿಗಳ ವಿರುದ್ಧವಾಗಿ ನಡೆಸೋದಕ್ಕೆ ಮಾಡ್ತಿರುವಂತಹ ಒಂದು ಷಡ್ಯಂತ್ರ ಇದು. ಸೊ ನಾವು ನೀವೆಲ್ಲ ಇದರಿಂದ ಅರ್ಥ ಮಾಡ್ಕೋಬೇಕಾಗಿರೋದು ತುಂಬ ಸೂಕ್ಷ್ಮ ವಿಚಾರಗಳಿವು. ನಾವು ನೋಡುವಷ್ಟು ಹೈಲೈಟೆಡ್ ಆಗಿ ಏನು ಕಾಣಿಸುತ್ತಲ್ಲ, ಹೈಲೈಟೆಡ್ ಆಗಿ ಏನು ಸತ್ಯ ಅಂತ ಅನ್ಸುತ್ತಲ್ಲ, ಅಷ್ಟೆಲ್ಲ ಏನೂ ಇರೋದಿಲ್ಲ. ಆ ಹಾಗಾಗಿ ನಮ್ಮ ಪ್ರದೇಶಗಳನ್ನು, ನಮ್ಮ ಒಂದು ಸಂಸ್ಕೃತಿಯನ್ನು ಉಳಿಸೋದು ಕೂಡ ನಮಗೆ ಅಷ್ಟೇ ಮುಖ್ಯ ಆಗಿರುತ್ತೆ. ಈ ಒಂದು ಅತ್ಯಾಚಾರ ಪ್ರಕರಣಗಳು, ಕೊಲೆಯ ಪ್ರಕರಣಗಳು ಬರೀ ದೇವಸ್ಥಾನಗಳು ಮಾತ್ರ ಅಲ್ಲ, ಚರ್ಚ್ಗಳಲ್ಲಿ ನಡೀತಾ ಇದೆ, ಮಸೀದಿಗಳಲ್ಲಿ ನಡೀತಾ ಇದೆ. ಬಟ್ ಇಲ್ಲಿ ನಾವು ಹೈಲೈಟ್ ಆಗಿ ತೋರಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇರೋದು ದೇವಸ್ಥಾನಗಳು ಸರಿ ಇಲ್ಲ, ದೇವಸ್ಥಾನಗಳು ಸರಿ ಇಲ್ಲ, ದೇವಸ್ಥಾನಗಳಲ್ಲಿ ಈ ಥರದ ಪ್ರಕರಣಗಳು ಅತಿ ಹೆಚ್ಚಾಗ್ತಾ ಇದೆ ಅಂತ. ಬಟ್ ಕೇರಳದಲ್ಲಾದಂತಹ ಒಂದು ಚರ್ಚ್ನ ಘಟನೆ, ಹೊರಗಡೆ ಆದಂತಹ ಒಂದು ಮಸೀದಿಯ ಘಟನೆ, ಎಷ್ಟೋ ಮುಲ್ಲಾಗಳು, ಎಷ್ಟೋ ಫಾದರ್ಗಳು ಈ ಒಂದು ಅತ್ಯಾಚಾರದ ಮತ್ತು ಕೊಲೆಯ ಪ್ರಕರಣಗಳಲ್ಲಿ ನೇರ ಮತ್ತು ಪ್ರತ್ಯಕ್ಷ ಅಥವಾ ಪರೋಕ್ಷವಾಗಿ ಭಾಗಿಯಾಗಿ ಎಷ್ಟೋ ಜನ ಇವತ್ತು ಕೂಡ ಪ್ರಕರಣಗಳ ರನ್ನಿಂಗಲ್ಲಿದೆ. ಬಟ್ ಅದು ಯಾವುದನ್ನು ಕೂಡ ನಾವು ಮಾತಾಡಲ್ಲ, because ಅದನ್ನು ಮುಚ್ಚುವಂತಹ ಪ್ರಯತ್ನ ಇಲ್ಲಿ ನಡೀತಾ ಇದೆ. ಸೊ ನಾನು ಯಾರ ಬಗ್ಗೆನೂ ಮತ್ತೆ ಅವನ್ನೆಲ್ಲ ರೀಓಪನ್ ಮಾಡಬೇಕು ಅಂದರೆ ನಾನು ಯಾವುದಕ್ಕೂ ಇಷ್ಟಪಡಲ್ಲ, because ಆಗ ಹೋಗಿದ್ದು ಆಗ ಹೋಗಿದೆ, ಮುಂದೆ ನಾವು ಅದನ್ನು ನಿಲ್ಲಿಸುವಂಥ ಪ್ರಯತ್ನ ಮಾಡಬೇಕು. ಆದರೆ ಮನಸ್ಥಿತಿಯನ್ನು ನಾವು ಸ್ಥಿಮಿತತೆಯಲ್ಲಿ ಇಟ್ಕೊಳ್ಳೋದು ತುಂಬ ಮುಖ್ಯ ಆಗುತ್ತೆ. ಬರೀ ನಮ್ಮದು ಸರಿ ಇಲ್ಲ, ನಮ್ಮದು ಸರಿ ಇಲ್ಲ, ನಮ್ಮದು ಸರಿ ಇಲ್ಲ ಅಂತಲೇ ಎಲ್ಲರೂ ಹೇಳ್ತಾ ಇದ್ದಾರೆ. ಆ ಹಾಗಿದ್ದಾಗ ನಾವು ರೆಗ್ಯುಲರ್ ಆಗಿ ಇದನ್ನ ನೋಡ್ತಾ ಇದ್ದಾಗ ನಿಜವಾಗ್ಲೂ ನಮ್ಮದು ಸರಿ ಇಲ್ಲ, ನಾವು ಸರಿ ಇಲ್ಲ, ನಮ್ಮವ್ರು ಸರಿ ಇಲ್ಲ, ಇದೇ ಥರದ ಭಾವನೆ ನಮ್ಮಲ್ಲಿ ಮೂಡ್ತಾ ಹೋಗುತ್ತೆ. ಅದು ನಿಜವಾಗ್ಲೂ ಕೂಡ ಸಂಸ್ಕೃತಿಗೆ ಒಳ್ಳೆಯದಲ್ಲ. ಅದಷ್ಟೇ ನನ್ನ ಒಂದು ಭಾವ.
ಧರ್ಮಸ್ಥಳಕ್ಕೆ ಏನೊಂದು ಆ ಒಂದು ಕಟ್ಪಾಡುಗಳಿದೆಯೋ, ರೀತಿ ನೀತಿ ಇದೆಯೋ, ಅಲ್ಲಿಯ ಒಂದು ವಿಶೇಷತೆ ಏನಿದೆಯೋ ಅದೆಲ್ಲ ಖಂಡಿತವಾಗ್ಲೂ ಹಂಗೆ ಉಳಿಬೇಕು. ಈ ಧರ್ಮಾಧಿಕಾರಿ ಮೇಲೆ ಅದು ಪ್ರಾಬ್ಲಮ್ ಆಗಿದ್ದರೆ ಆ ಧರ್ಮಾಧಿಕಾರಿಯನ್ನು ವಜಾಗೊಳಿಸಿ ಅಲ್ಲಿಗೆ ನೆಕ್ಸ್ಟ್ ಯಾರನ್ನಾರು ತಂದ್ರೆ ಆಯಿತು. ಬಟ್ ಸ್ಥಳ ಅಂತ ಬಂದಾಗ, ಸ್ಥಳದ ಮಹಿಮೆ ಅಂತ ಬಂದಾಗ ಅದಕ್ಕೆ ಯಾವುದೇ ಕುಂದುಕೊರತೆಗಳಾಗೋದು ಬೇಡ. ಒಂದು ದೇವರು, ದೇವನ ಕಲ್ಪನೆ, ಒಂದು ಕಾವ್ಯ, ಮಹಾಕಾವ್ಯ, ಒಂದು ದೊಡ್ಡ ಗ್ರಂಥ, ಇವೆಲ್ಲ ಕೂಡ ಯಾವುದೋ ಒಂದು ಕಾಲದಲ್ಲಿ ನಮ್ಮ ಪೂರ್ವಜರೇ ಆಗಿದ್ದಂಥವ್ರು ನಮ್ಮ ಒಂದು ಜೀವನಕ್ಕೆ ದಾರಿದೀಪ ಆಗಲಿ ಅಂತ ಮಾಡಿಟ್ಟು ಹೋಗಿರೋದೇ ಹೊರತಾಗಿ, ಇವತ್ತು ನಿನ್ನೆ ಬಂದಂತಹ ವ್ಯಕ್ತಿಗಳು ಅಲ್ಲೇನೋ ಅವ್ರು ತಪ್ಪು ಮಾಡಿದ್ರು ಅನ್ನೋ ಒಂದು ಕಾರಣಕ್ಕೆ ಆ ಗ್ರಂಥಗಳೆಲ್ಲ ಪಲ್ಯೂಟ್ ಆಗ್ತವೆ, ಅವೆಲ್ಲ ಮಲಿನ ಮಲಿನ ಆಗ್ತವೆ ಅನ್ನೋದೆಲ್ಲ ಸುಳ್ಳು. ಸೊ ಹಾಗಾಗಿ ನಾವು ಜ್ಞಾನಕ್ಕೆ ಬೆಲೆ ಕೊಡೋಣ. ಜ್ಞಾನಿಗಳನ್ನು ಬೇಕಾದ್ರೆ ಮರ್ತು ಬಿಡೋಣ, ಬೇಡ ಅವ್ರು ಯಾರು ನಮಗೆ ಬೇಡ, ಬಟ್ ಜ್ಞಾನಕ್ಕೆ ಬೆಲೆ ಕೊಡೋಣ. ನಮ್ಮ ಒಂದು ಸಂಸ್ಕೃತಿಯಲ್ಲಿ ಅಗಾಧವಾದಂತಹ ಜ್ಞಾನ ಇದೆ. ಬಟ್ ಇಲ್ಲಿ ಜ್ಞಾನವನ್ನು ಸಂಪೂರ್ಣವಾಗಿ ಮಲಿನಗೊಳಿಸ್ಬೇಕು ಅಂತ ಜ್ಞಾನಿಗಳ ಮುಖಾಂತರ ಅದನ್ನು ತುಂಬಲಾಗ್ತಾ ಇದೆ. ನಾವು ಯಾರನ್ನ ಜ್ಞಾನಿಗಳು ಅಂದ್ಕೊಂಡಿರ್ತೀವಿ ಅವ್ರು ಸರಿ ಇಲ್ಲ ಅಂತ ಬಿಂಬಿಸೋದ್ರ ಮುಖಾಂತರ ಈ ಜ್ಞಾನನೇ ಸರಿ ಇಲ್ಲ ಅಂತ ಹೇಳೋ ಹೇಳೋ ಒಂದು ಪ್ರಯತ್ನ ಇಲ್ಲಿ ತುಂಬ ವ್ಯವಸ್ಥಿತವಾಗಿ ನಡೀತಾ ಇದೆ. ಸೊ ಅದಕ್ಕೆ ನಾವು ಯಾರೂ ಬೆಲೆ ಕೊಡೋದು ಬೇಡ. ಸೊ ಪ್ರಕರಣ ಆಗಿ ಹೋಗಿದೆ, ಬಿಟ್ಟರೆ ಒಳ್ಳೆಯದು. ಡ್ರ್ಯಾಗ್ ಮಾಡ್ತೀವಿ ಅಂದರೆ ಖಂಡಿತವಾಗ್ಲೂ ಇದಕ್ಕೊಂದು ಎಂಡ್ ಅಂತೂ ದೇವರಾಣೆ ಸಿಗಲ್ಲ. ಯೂಟ್ಯೂಬರ್ಗಳ ವ್ಯೂಸ್ಗೋಸ್ಕರ ಅಥವಾ ಅವರ ಒಂದು ಬೇಳೆಗಳನ್ನು ಬೇಯಿಸ್ಕೊಳ್ಳೋದಕ್ಕೋಸ್ಕರ ಅಥವಾ ಧರ್ಮದ ವಿರುದ್ಧವಾಗಿ ಮಾಡೋದಕ್ಕೆ ಏನೋ ಒಂದು ಟೂಲನ್ನು ನಾವು ಅವ್ರ ಕೈಗೆ ಕೊಟ್ಟಂಗಾಗತ್ತೆ ಅಷ್ಟೇ. ಇದರಿಂದ ಆಗೋದು ಬೇರೆ ಏನೂ ಆಗೋದಿಲ್ಲ ಇದಕ್ಕೆ. So very sad to Sowjanya. Thank you.